ಇಂದು ಕರೆದಿರ್ತಕ್ಕಂಥ ಬಿಜಾಪುರ ಜಿಲ್ಲಾ ಪಂಚಮಸಾಲಿ ಸಮಾಜದ ಪೂರ್ವಭಾವಿ ಅದಕ್ಕೂ ಪೂರ್ವದಲ್ಲಿ ಕರೆದಿರ್ತಕ್ಕಂಥ ಈ ಮಾಧ್ಯಮ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಜಿಲ್ಲಾಧ್ಯಕ್ಷರಾದ BM ಪಾಟೀಲ್ರೇ, ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಶೈಲ್ ಮುಕಾಣಿ ಅವರೇ, ನಮ್ಮ ಜಿಲ್ಲಾ ಪಂಚಮಸಾಲಿ ನೌಕರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ವೀರಪ್ಪ ಸುತ್ತಟ್ಟಿ ಅವರೇ, ಮತ್ತು ಜಿಲ್ಲಾ ಸರ್ಕಾರಿ ನೌಕರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸುರೇಶ್ ಮಿಸಾಳ್ ಅವರೇ, ನಮ್ಮ ಪಂಚಸೇನೆಯ ತಾಲೂಕು ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮಶೇಖರ್ ಪೂಜಾರಿ ಅವರೇ, ನಮ್ಮ ಜಿಲ್ಲಾ ಯುವ ಘಟಕದ ಉಪಾಧ್ಯಕ್ಷರಾಗಿರ್ತಕ್ಕಂಥ ವೀರ ಸೊಲ್ಲಾಪುರ ಅವರೇ, ತಿಕೋಟ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ MP Patil ಮತ್ತು ಈ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಉದ್ಯಮ ಘಟಕದ ಸಂಚಾಲಕರಾದ ಶಿವಾಜಿಗೌಡ ಪೊಲೀಸ್ ಪಾಟೀಲ್, ಈ ಸಂದರ್ಭದಲ್ಲಿ ನಮ್ಮ ಅಳ್ಳೂರವರು, ದಾನೇಶ್ ಔಟಿಯವರು, ಅನೇಕ ಸಮಾಜದ ಎಲ್ಲ ಹಿರಿಯರು ತಾವೆಲ್ಲ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಬಿಜಾಪುರ ಜಿಲ್ಲೆಯ ಮಾಧ್ಯಮದವರಿಗೆ ನಮ್ಮ ಮೀಸಲಾತಿ ಚಳವಳಿಯ ಸಂಪೂರ್ಣವಾಗಿರ್ತಕ್ಕಂಥ ಇತಿಹಾಸ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. 2021ನೇ ಇಸ್ವಿ ಜನವರಿ 14ನೇ ತಾರೀಕು ಕೂಡಲ ಸಂಗಮದಿಂದ ಆರಂಭವಾಗಿರ್ತಕ್ಕಂಥ ನಮ್ಮ ಪಾದಯಾತ್ರೆ ಮೂಲಕವಾಗಿ ಆರಂಭವಾಗಿರ್ತಕ್ಕಂಥ ಮೀಸಲಾತಿ ಚಳವಳಿ ಇವತ್ತು 5 ವರ್ಷ ಆದರೂ ನಮ್ಮ ಗಟ್ಟಿತನವನ್ನು, ನಮ್ಮ ನಿಷ್ಠೆಯನ್ನು, ನಮ್ಮ ಬದ್ಧತೆಯನ್ನು ಬಿಟ್ಕೊಳ್ಳಾರ್ದೇ ಯಾವುದೇ ಸರ್ಕಾರ ಬಂದರೂ ಸಹ, ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಸಹ ನಿರಂತರವಾಗಿರ್ತಕ್ಕಂಥ ನ್ಯಾಯವನ್ನು ಕೇಳಲಿಕ್ಕೆ ಪ್ರಾಮಾಣಿಕವಾದಂಥ ಹೋರಾಟವನ್ನು ನಾವೆಲ್ಲರೂ ಮಾಡ್ತಾ ಬಂದೀವಿ. ಈಗಿನಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೋಸ್ಕರವಾಗಿಯೇ ಸುವರ್ಣ ವಿಧಾನಸೌಧವನ್ನು ಕಟ್ಟಿರ್ತಕ್ಕಂಥದ್ದು. ಸುವರ್ಣ ವಿಧಾನಸೌಧವನ್ನು ಕಟ್ಟಿದ ಮೇಲೆ ಮೊದಲ ಬಾರಿಗೆ ನಾವು ಸಹ ಪಂಚಮಸಾಲಿಗಳು ನಮ್ಮ ಹಕ್ಕನ್ನು ಕೇಳಲಿಕ್ಕೆ ನಮ್ಮ ಭಾಗದಲ್ಲಿ ಅಧಿವೇಶನ ಐತೆ ಅಂತೇಳಿ 2012ನೇ ಇಸ್ವಿ ಡಿಸೆಂಬರ್ 7ನೇ ತಾರೀಕು ಮೊದಲ ಬಾರಿಗೆ ವಿಧಾನಸೌಧ ಮುತ್ತಿಗೆ ಹಾಕಿದ್ವಿ. ಅವತ್ತು ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದರು. ನಮ್ಗೆ ಯಾವ ರೀತಿಯಾಗಿ ಸ್ಪಂದನೆ ಮಾಡಬೇಕು ಆ ರೀತಿ ಸ್ಪಂದನೆ ಮಾಡಿ ಆ ಸಂದರ್ಭದಲ್ಲಿ ನಮಗೆ ಭರವಸೆಯನ್ನು ಕೊಡುವಂಥ ಕೆಲಸ ಮಾಡಿದರು. ಅದಾದ ನಂತರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹವನ್ನು ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ಮಾಡಿ ನಮ್ಮ ಹಕ್ಕನ್ನು ಕೇಳೋ ಪ್ರಯತ್ನ ಮಾಡಿದ್ವಿ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಫೋನ್ ಮುಖಾಂತರ ಸಂಪರ್ಕ ಮಾಡಿ ಒಂದು ತಿಂಗಳೊಳಗೆ ನಾನು ಬಗೆಹರಿಸುವಂತ ಭರವಸೆ ಕೊಟ್ಟರು. ಅದಾದ ನಂತರ ಮತ್ತೆ ನಾವು ಬೆಂಗಳೂರು ವಿಧಾನಸೌಧ ಮುಂಭಾಗದಲ್ಲಿ ಸುಮಾರು 10 ಲಕ್ಷ ಶಕ್ತಿ ಪ್ರದರ್ಶನ ಮಾಡಿ ಹಕ್ಕನ್ನು ಕೇಳೋ ಪ್ರಯತ್ನ ಮಾಡಿದ್ವಿ. ಅವಾಗಲೂ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ನ್ಯಾಯ ಸಿಗದೇ ಇದ್ದರೂ ಸಹ ನಮ್ಮ ಹೋರಾಟಕ್ಕೊಂದು ಗೌರವ ಕೊಡುವ ಕೆಲಸವನ್ನು ಅವತ್ತಿನ ಸಂದರ್ಭದಲ್ಲಿ ಎಲ್ಲರೂ ಮಾಡಿರ್ತಕ್ಕಂಥದ್ದು. ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದ 2 ಬಾರಿ ಸ್ವತಃ ಅವ್ರ ಮನೆ ಬಾಗಿಲ ಮುಂಭಾಗದಲ್ಲೇ ನಾವು ಅವ್ರ ಮನೆಗೆ ಮುತ್ತಿ ಹಾಕುವಂಥ ಹೋರಾಟ ಮಾಡಿದ್ವಿ. ಆದರೆ ಎಲ್ಲಿ ಸಹ ನಮ್ಮ ಹೋರಾಟ ಹತ್ತಿಕ್ಕೆ ಪ್ರಯತ್ನ ಅವರು ಮಾಡಿಲ್ಲ. ಡಿಸೆಂಬರ್ 22, 2022ಕ್ಕೆ ಬೆಳಗಾವಿ ಸುವರ್ಣಸೌಧ ಮುಂಭಾಗದಲ್ಲಿ ಮತ್ತೊಮ್ಮೆ 20 ಲಕ್ಷ ಶಕ್ತಿ ಪ್ರದರ್ಶನ ಮಾಡಿದ್ರು ಸಹ ಅಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆ ಆಗಲಿಲ್ಲ. ಅದೇ ರೀತಿ ಇವತ್ತಿನ ಕರ್ನಾಟಕದ ಸರ್ಕಾರ ರಚನೆ ಆದಮೇಲೆ ಇವ್ರಿಗೂ ನಮ್ಮ ಹಕ್ಕನ್ನು ಕೇಳಬೇಕು ಅಂತೇಳಿ ಸುಮಾರು 1 ವರ್ಷಗಳ ಕಾಲ ನಾವು ಭಾಳ ಕೇಳ್ಕೊಂಡ್ವಿ. ನಿಮ್ಮ ಸರ್ಕಾರ ಬರಲಿಕ್ಕೂ ಲಿಂಗಾಯತರು ಈ ಸಲ ಆಶೀರ್ವಾದ ಮಾಡಿದ್ದಾರೆ, ಹಾಗಾಗಿ ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಬೇಕು ಅಂತೇಳಿ. ಅದು ಎಲ್ಲೇ ಒಂದು ಕಡೆ ಸ್ಪಂದನೆ ಮಾಡದೇ ಇದ್ದಾಗ ಅನಿವಾರ್ಯವಾಗಿ ಸುವರ್ಣ ವಿಧಾನಸೌಧಕ್ಕೆ ಹೆಂಗೋ ಅಧಿವೇಶನಕ್ಕೆ ಬರ್ತಾರೆ, ಆ ಸಂದರ್ಭ ನಮ್ಮ ಶಕ್ತಿ ಪ್ರದರ್ಶನ ಮಾಡಿ ನಮ್ಮ ಹಕ್ಕನ್ನೇ ಕೇಳಬೇಕು ಅಂತೇಳಿ ಕಳೆದ ವರ್ಷ ಡಿಸೆಂಬರ್ 10ನೇ ತಾರೀಕು 2024ನೇ ಇಸ್ವಿ ಬೆಳಗಾವಿ ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶಗೊಂಡು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕಂತ ವಿಚಾರ ಇತ್ತು. ಮುಖ್ಯಮಂತ್ರಿಗಳು ಅವರ ಸರ್ಕಾರದ ಪರವಾಗಿ 4 ಜನ ಸಚಿವರು ನಮ್ಮ ಹತ್ರ ಕಳಿಸಿದ್ರು. ಅವರು ಬಂದು ಮನವಿ ಮಾಡ್ಕೊಂಡ ಮೇಲೆ ಮುತ್ತಿಗೆ ಹಾಕೋದನ್ನ ಕೈ ಬಿಟ್ವಿ. ಸ್ವತಃ ಮುಖ್ಯಮಂತ್ರಿಗಳು ನಮ್ಮ ಸಮಾವೇಶಕ್ಕೆ ಬಂದು ನಮ್ಮ ಅಹವಾಲನ್ನು ಕೇಳಬೇಕು ಅಂತ ಮನವಿ ಮಾಡಿಕೊಂಡ್ರು. ಮುಖ್ಯಮಂತ್ರಿಗಳು ಬರ್ಲಿಕ್ಕೆ ಆಗಲ್ಲ ಅಂತ. ಹಾಗಾದ್ರೆ ನಾವೇ ಸ್ವತಃ CM ಇದ್ದಲ್ಲಿಗೆ ಹೋಗಿ ನಮ್ಮ ಹಕ್ಕೊತ್ತಾಯ ಪತ್ರವನ್ನು ಕೊಡ್ತೀವಿ ಅಂತೇಳಿ ನಾವು ಬಂದಂಥ ಸಚಿವರಿಗೆ ಹೇಳಿ ಕಳಿಸಿದ್ವಿ. ಹಾಗಾಗಿ ನಾವೇನು ಮಾಡಿದ್ವಿ, ಶಾಂತವಾಗಿಯೇ ಸುವರ್ಣ ವಿಧಾನಸೌಧಕ್ಕೆ ಹೋಗಿ ಹಕ್ಕೊತ್ತಾಯ ಪತ್ರ ಕೊಡಬೇಕು ಅಂತ ನಡ್ಕಂತ ಹೊಂಟಿದ್ವಿ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಏಕಾಏಕಿ ನಮ್ಮ ಅಮಾಯಕ ಪೊಲೀಸರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಮಗೆ ಮುನ್ಸೂಚನೆ ಕೊಡಲಾರ್ದನೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಕಾನೂನುಗಳನ್ನು ಪಾಲಿಸಲಾರ್ದನೆ ಏಕಾಏಕಿ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ನಮ್ಮ ಸಮುದಾಯದ ರೈತರ ಮೇಲೆ, ವಕೀಲರ ಮೇಲೆ, ಮಹಿಳೆಯರ ಮೇಲೆ, ನಮ್ಮ ಸಮಾಜದ ನಾಯಕರ ಮೇಲೆ ದನಕ್ಕೆ ಬಡ್ದಂಗೆ ಬಡಿದು ಲಾಠಿ ಚಾರ್ಜನ್ನು ಮಾಡಿದರು. ಇದು ಬಹುತೇಕ ಲಿಂಗಾಯತರ ಇತಿಹಾಸದಲ್ಲಿ ಮೊದಲ ಬಾರಿಗೆ ನಮ್ಮ ಸಮುದಾಯ ದೌರ್ಜನ್ಯಕ್ಕೊಳಪಟ್ಟಿರ್ತಕ್ಕಂಥದ್ದು. ಸುಮಾರು ಸ್ವತಂತ್ರ ಬಂದು ಈ ರಾಜ್ಯಕ್ಕೆ 24 ಜನ ಮುಖ್ಯಮಂತ್ರಿ ಆಗಿ ಹೋದರು. ಯಾವ ಮುಖ್ಯಮಂತ್ರಿಗಳು ಯಾವ ಸರ್ಕಾರಗಳು ಬಹುತೇಕ ಲಿಂಗಾಯತರ ಮೇಲೆ ಕೈ ಮಾಡೋ ಪ್ರಯತ್ನ ಮಾಡಿಲ್ಲ. ನಮಗೆ ಮೀಸಲಾತಿ ಕೊಡಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲಪ್ಪ ಅಂತಂದರೆ ನಮ್ಮ ನೇರವಾಗಿ ಹೇಳೋದಾಗಿತ್ತು, ಇಲ್ಲ ನೀವು ಹೋರಾಟ ಮಾಡಬೇಡ್ರಿ, ನಾವು ಕೊಡೋದಿಲ್ಲ ಅಂತ, ನಾವೇನು ಬೇಜಾರಾಗಿಲ್ಲ ಅಥವಾ ಉದಾಸೀನ ಮಾಡಿದ್ರೆ ನಾವೇನು ತಪ್ಪು ತಿಳ್ಕೊಂತೀವಿ. ಆದರೆ ಯಾವುದೇ ಮುನ್ಸೂಚನೆ ಇಲ್ಲಾರ್ದೇ ಏಕಾಏಕಿ ಪೊಲೀಸರ ಮೂಲಕವಾಗಿ ದೌರ್ಜನ್ಯ ಮಾಡಿಸೋದು ನಮ್ಮ ಸ್ವಾಭಿಮಾನಕ್ಕೆ ಒಂದು ಧಕ್ಕೆ ಬಂದಂಗಾಗಿದೆ. ನಮ್ಗೆ ಅತೀವಾಗಿರ್ತಕ್ಕ ನೋವು ಬಂದಿದೆ. ಪ್ರಜಾಪ್ರಭುತ್ವದಲ್ಲಿ ಕೇಳುವಂಥ ಹಕ್ಕು ಎಲ್ಲರಿಗಿದೆ, ಕೊಡೋದು ಬಿಟ್ಟು ಸರ್ಕಾರ ಬಿಟ್ಟಿದೆ. ಆದರೆ ಕೊಡ್ಲಿಕ್ಕಾಗಲ್ಲ ಅಂತೇಳಿ ಹತ್ತಿಕ್ಕುವ ಮೂಲಕವಾಗಿ ಈ ರೀತಿಯಾಗಿರ್ತಕ್ಕಂಥ ಲಾಠಿ ಚಾರ್ಜ್ ಪ್ರಯೋಗ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಸಹ ಖಂಡನೀಯವಾಗಿರ್ತಕ್ಕಂಥದ್ದು. ಈ ಒಂದು ಕಾರಣಕ್ಕೋಸ್ಕರವಾಗಿ ನಾವು ಅವತ್ತೇ ಮಾನ್ಯ ಮುಖ್ಯಮಂತ್ರಿಗಳು ಒತ್ತಾಯ ಹಾಕಿದ್ವಿ, ನೀವು ಯಾವ ಪೊಲೀಸರು ಬಿನ್ ಡ್ರೆಸ್ ಮೇಲೆ ಕಾನೂನು ಬಾಹಿರವಾಗಿ ನಮ್ಮ ಮೇಲೆ ಲಾಠಿ ಚಾರ್ಜ್ ಆದೇಶ ಮಾಡಲ್ಲ ಅಂತ ಅಧಿಕಾರಿಗಳನ್ನು ನೀವು ಸಸ್ಪೆಂಡ್ ಮಾಡ್ರಿ. ಅವ್ರು ಸಸ್ಪೆಂಡ್ ಮಾಡಿಲ್ಲ, ಬಟ್ ಅವ್ರಿಗೆ ಅವಾರ್ಡ್ ಕೊಟ್ಟರು. ಕೊನೆಗೆ ಮುಖ್ಯಮಂತ್ರಿಗಳಿಗೂ ನಾವು ಒತ್ತಾಯ ಮಾಡಿದ್ರು, ಅಧಿವೇಶನದಲ್ಲಿ ನಮ್ಮೆಲ್ಲ ಶಾಸಕರು ಸಮಾಜ ಕ್ಷಮೆ ಕೇಳಬೇಕು ಅಂತ ಕ್ಷಮೆ ಕೇಳಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಹೈಕೋರ್ಟ್ ಮೊರೆ ಹೋಗಿ ಹೈಕೋರ್ಟ್ ಮುಖಾಂತರ ನ್ಯಾಯ ಪಡಿಬೇಕು ಅಂತ ಹೈಕೋರ್ಟ್ನವರು ಆ ಲಾಠಿ ಕಾನೂನು ಬಾಹಿರವಾಗಿ ಮಾಡ್ತಕ್ಕ ಲಾಠಿ ಚಾರ್ಜ್ಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು, ತನಿಖೆ ಮಾಡಬೇಕು ಅಂತ ನ್ಯಾಯಾಂಗ ತನಿಖೆ ಮಾಡಬೇಕು ಅಂತ ಆದೇಶ ಕೊಟ್ಟರು. ಈಗ ನ್ಯಾಯಾಂಗ ತನಿಖೆ ಶುರುವಾಗಿ ಈಗಾಗಲೇ ವರದಿ ಸರ್ಕಾರ ಕೈ ಸೇರಿದೆ.
ಈ ಹಿನ್ನೆಲೆಯೊಳಗೆ ಡಿಸೆಂಬರ್ 10ನೇ ತಾರೀಕು ಮತ್ತೆ ಬಂದಿದೆ. ಆ ಸಂದರ್ಭದ ಕಹಿ ಘಟನೆ ನೆನಪಿಸಿಕೊಂಡು ಮುಂದೆ ಮೀಸಲಾತಿ ಪಡೆಯುವಂಥ ಸಂಕಲ್ಪ ಮಾಡಲಿಕ್ಕೋಸ್ಕರವಾಗಿ ಡಿಸೆಂಬರ್ 10ನೇ ತಾರೀಕು ನಾವೆಲ್ಲ ಲಿಂಗಾಯತ ಪಂಚಮಸಾಲಿಗಳು ಆ ದಿನವನ್ನು ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ ಅಂತೇಳಿ ನಾವೆಲ್ಲರೂ ಸಹ ಅವತ್ತ ಘೋಷವಾಕ್ಯದೊಂದಿಗೆ ಅವತ್ತಿನ ದಿವಸ ಬೆಳಗ್ಗೆ ಬೆಳಗಾವಿಯ ಗಾಂಧಿ ಭವನದಿಂದ ಒಂದು ಮೌನ ಪಥಸಂಚಲನವನ್ನು ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು, ಬಾಯಿಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು, ಬಲಗೈಗೆ ಪಂಚಮಸಾಲಿ ಧರ್ಮದಂಡವನ್ನು ಇಟ್ಕೊಂಡು ಒಂದು ಮೌನ ಪಥಸಂಚಲನವನ್ನು, ಅಂದರೆ ನಮ್ಗೆ ಆಗಿರ್ತಕ್ಕಂಥ ನೋವನ್ನು ಹೇಳಲಿಕ್ಕಾಗದೇ ಇರ್ತಕ್ಕಷ್ಟು ನೋವು ನಮ್ಗೆ ತುಂಬಿಕೊಂಡಿದೆ. ಅದನ್ನು ವ್ಯಕ್ತಪಡಿಸೋದಕ್ಕಿಂತ ಮೌನವಾಗಿಯೇ ನಮ್ಮ ಮುಂದಿನ ಗುರಿಯನ್ನು, ನಾವು ಮುಂದಿನ ಹಕ್ಕನ್ನು ಪಡ್ಕೊಳ್ಳೋ ಉದ್ದೇಶಕ್ಕೋಸ್ಕರವಾಗಿ, ಸರ್ಕಾರದ ಮನಸ್ಸು ಈ ಮೂಲಕವಾಗಿ ಪರಿವರ್ತನೆ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಡಿಸೆಂಬರ್ 10ನೇ ತಾರೀಕು ಬುಧವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಬೆಳಗಾವಿ ಗಾಂಧಿ ಭವನದಿಂದ ಸಾವಿರಾರು ಸಂಖ್ಯೆಯಲ್ಲಿ ಪಂಚಮಸಾಲಿಗಳು ನಾವೆಲ್ಲರೂ ಈ ಜಿಲ್ಲಾಧಿಕಾರಿಗಳು ನಾವು ವಿಧಾನಸೌಧದವರೆಗೂ ಹೋಗ್ಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಜಿಲ್ಲಾಧಿಕಾರಿಗಳು ಯಾವ ಸ್ಥಳದಲ್ಲಿ ನಮಗೆ ಸತ್ಯಾಗ್ರಹ ಮಾಡಲಿಕ್ಕೆ ಅವಕಾಶ ಕೊಡ್ತೋ ಅಲ್ಲಿವರೆಗೆ ಹೋಗಿ ನಾವು ಸಂಜೆವರೆಗೂ ಮೌನ ಸತ್ಯಾಗ್ರಹ ಮಾಡಿ ನಮ್ಮ ನೋವನ್ನು ಈ ಮೂಲಕವಾಗಿ ವ್ಯಕ್ತಪಡಿಸಿದ್ದೀವಿ. ಕಪ್ಪು ಬಟ್ಟೆ ಮೂಲಕವಾಗಿ ಸರ್ಕಾರ ಮಾಡ್ತಕ್ಕ ದೌರ್ಜನ್ಯವನ್ನು ಖಂಡಿಸ್ತೇವೆ. ಆ ಮೂಲಕವಾಗಿ ಮತ್ತೆ ನಮ್ಮ ಸಮಾಜ ಯಾವುದೇ ಕಾರಣಕ್ಕೂ ನಿಮ್ಮ ಯಾವುದೇ ಹತ್ತಿಕ್ಕುವಂಥ ಕುತಂತ್ರ ಷಡ್ಯಂತ್ರಗಳು ಏನೇ ಇದ್ದರೂ ನಾವು ಹೋರಾಟ ಮಾಡಿ ನಿರಾಕರಣೆ ಮಾಡ್ತೀವಿ. ನೀವು ದ್ವೇಷದಿಂದ ನಮ್ಮನ್ನು ಹತ್ತಿಕ್ಕೋ ಪ್ರಯತ್ನ ಮಾಡ್ಬೋದು, ಆದರೆ ನಾವು ಪ್ರೀತಿಯಿಂದ, ಶಾಂತಿಯಿಂದ, ಅಹಿಂಸಾತ್ಮಕವಾಗಿ ನ್ಯಾಯಯುತ ಹಕ್ಕನ್ನು ಪಡೆದೇ ತೀರ್ತೀವಿ ಅನ್ನುವಂಥ ಸಂದೇಶವನ್ನು ಮತ್ತೊಮ್ಮೆ ಹೇಳಲಿಕ್ಕೋಸ್ಕರವಾಗಿ ಯಾವುದೇ ಜಾತಿಗಳು, ಯಾವುದೇ ಜನಾಂಗದವರು ಮೀಸಲಾತಿಗೋಸ್ಕರವಾಗಿರುವ ಸಾಮಾಜಿಕ ನ್ಯಾಯಕ್ಕಾಗಿ ಎಲ್ಲೇ ಹೋರಾಟ ಮಾಡಿದ್ರು ಸಹ ಸರ್ಕಾರಗಳು, ಯಾವುದೇ ಸರ್ಕಾರ ಆಗಿರಲಿ, ಈ ಸರ್ಕಾರ ಅಲ್ಲ, ಯಾವುದೇ ಸರ್ಕಾರಗಳು ಯಾವುದೇ ಜನಾಂಗದ ಹೋರಾಟವನ್ನು ಕಾನೂನು ಬಾಹಿರವಾಗಿ ಮುನ್ಸೂಚಿಲ್ದೇ ಲಾಠಿ ಚಾರ್ಜ್ ಮಾಡಿ ದಬ್ಬಾಳಿಕೆ ಮಾಡೋ ಪ್ರಯತ್ನ ಯಾರು ಮಾಡಬಾರ್ದು ಅನ್ನುವಂಥ ಸಂದೇಶಕ್ಕೋಸ್ಕರವಾಗಿಯೇ ಡಿಸೆಂಬರ್ 10ನೇ ತಾರೀಕು ನಾವೆಲ್ಲ ಮೌನ ಪಥ ಸಂಚಲನವನ್ನು ಮಾಡಲಾಗ್ತಾ ಇದೆ. ಆ ಮೌನ ಪಥ ಸಂಚಲನ, ಆ ರ್ಯಾಲಿಗೆ ನಾಡಿನಾದ್ಯಂತ ಎಲ್ಲ ಪಂಚಮಸಾಲಿಗಳು ಈ ಮಾಧ್ಯಮಗೋಷ್ಠಿಯಲ್ಲಿ ಕೊಡುವಂಥ ನನ್ನ ಕರೆಯೇ ಅದು ಆಮಂತ್ರಣ ತಿಳ್ಕೊಂಡು ನೀವೆಲ್ಲರೂ ಸ್ವಇಚ್ಛೆಯಿಂದ ನಿಮ್ಮೆಲ್ಲ ಸಮಾಜ ಬಾಂಧವರ ಒಟ್ಟಿಗೆ ಕೂಡಿಕೊಂಡು ಸಹಸ್ರಾರು ಸಂಖ್ಯೆಯಲ್ಲಿ ಬೆಳಗಾವಿ ಗಾಂಧಿ ಭವನಕ್ಕೆ ಬಾಯಿಗೆ ಕಪ್ಪು ಬಟ್ಟೆ ಕಟ್ಕೊಂಡು, ಕೈಗೆ ಕಪ್ಪು ಬಟ್ಟೆ ಕಟ್ಕೊಂಡು ತಾವೆಲ್ಲರೂ ಸಹ ಆಗಮಿಸಬೇಕು ಅಂತೇಳಿ ಸಮಾಜದ ಪರವಾಗಿ, ಬಿಜಾಪುರ ಜಿಲ್ಲೆಯ ಘಟಕದ ಪರವಾಗಿ ನಾಡಿನ ಜನರಿಗೆ ನಾನು ಕರೆ ಕೊಡ್ತೀವಿ. ಎಲ್ಲರಿಗೂ ಶರಣ ಶರಣ.
ಶ್ರೀಗಳೇ, ಗುರುಗಳೇ, ಬಿಜೆಪಿ ಸರ್ಕಾರ ಇದ್ದಾಗ ನಡೆದಂಥ ಹೋರಾಟದ ಕಿಚ್ಚು ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇಲ್ಲ. ಎಲ್ಲ ಒಂದ್ ಕಡೆ ನಿಮಗೆ.